ನನ್ನ ಬಿಟ್ಬಿಡು ನನ್ನ ಬಿಟ್ಬಿಡು ನೀನು ಮಾಡೋದು ಸರಿ ಇಲ್ಲ ಅರೆ ಮನುಷ್ಯರ ಹಾಗೆ ನೀನ್ ಮಾತಾಡ್ತಾ ಇದೀಯ ನಾನು ಅನ್ಕೊಂಡಿದ್ದು ಸರಿಯಾಗಿದೆ ನೀನು ಮಾಂತ್ರಿಕ ಕೊಕ್ಕರೆ ನಿನ್ನ ಹೊರದೇಶದಲ್ಲಿ ನಾನು ಮಾರ್ಬೇಕು ಒಂದು ಕಾಡಲ್ಲಿ ಎಲ್ಲಾ ಜಂತುಗಳು ಸೇರಿ ತುಂಬಾನೇ ಸಂತೋಷವಾಗಿ ಜೀವಿಸ್ತಿದ್ವು ಆದ್ರೆ ಆ ಕಾಡಲ್ಲಿ ತುಂಬಾ ದಿನದಿಂದ ಮಳೆನೆ ಬರೋದಿಲ್ಲ ಆ ಕಾಡಲ್ಲಿರುವ ಎಲ್ಲಾ ನದಿಗಳು ಒಣಗೋಗ್ತಾನೆ ಇದ್ವು ಆದ್ರಿಂದ ಕಾಡಿನ ರಾಜ ಒಂದಿನ ಎಲ್ಲ ಜಂತುಗಳನ್ನು ಒಂದುಗೂಡಿಸಿ ಅವನು ಮೀಟಿಂಗನ್ನು ಇಡ್ತಾನೆ ನನ್ನ ಪ್ರೀತಿಯ ಕಾಡಿನ ವಾಸಿಗಳೇ ನಿಮಗೆ ಗೊತ್ತು ಈ ಕಾಡಲ್ಲಿ ಕಳೆದ ಮೂರು ವರ್ಷದಿಂದ ಮಳೆನೇ ಬರಲಿಲ್ಲ ಆದ್ದರಿಂದ ಕಾಡಿನದಿ ಎಲ್ಲವೂ ಕೂಡ ಬತ್ತಿ ಹೋಗಿಬಿಟ್ಟಿದೆ ಹೀಗೆ ಆಗ್ತಾ ಇದ್ರೆ ಈ ಕಾಡನ್ನು ಬಿಟ್ಟು ಹೋಗಬೇಕಾಗುತ್ತೆ ನಿಮ್ಮೆಲ್ಲರನ್ನ ನಾ ಇಲ್ಲಿಕೇನ ಕರೆದಿದ್ದೀನಿ ಅಂದರೆ ಇದಕ್ಕೆ ಒಂದು ಉಪಾಯವನ್ನ ನೀವು ನಮಗೆ ಹೇಳಿದ್ರೆ ಚೆನ್ನಾಗಿರುತ್ತೆ ಆ ಕಾಡಲ್ಲೇ ಇರುವ ತುಂಬಾ ಹೀಗಂತ ಹೇಳುತ್ತೆ ಬಿಟ್ಟು ಹೋಗೋದು ಸಮಸ್ಯೆಗೆ ಪರಿಹಾರವಾಗಿ ನಾವೆಲ್ಲರೂ ಕೂಡ ಸೇರಿ ಇದಕ್ಕೆ ಒಂದು ಮಾರ್ಗವನ್ನ ಕಂಡು ಹಿಡಿಯೋಣ ಆದ್ರೆ ನೀರಿಲ್ಲ ಅಂದ್ರೆ ಈ ಕಾಡನ್ ಬಿಟ್ಟು ನಾವು ಹೋಗ್ಲೇಬೇಕು ತಾನೆ ಅದನ್ ಬಿಟ್ರೆ ಬೇರೆ ಮಾರ್ಗನೇ ಇಲ್ಲ ನೀರಿಲ್ದೆ ಎಷ್ಟು ದಿನಕ್ಕೆ ನಾವು ಜೀವಂತವಾಗಿರಕ್ಕಾಗತ್ ಹೇಳಿ ನಮ್ಮ ಕಾಡಿನ ಉತ್ತರ ಭಾಗದಲ್ಲಿ ಒಂದು ಕೊಳ ಇದೆ ತುಂಬಾ ದೊಡ್ಡದು ಅಲ್ಲಿ ಯಾವಾಗಲೂ ಕೂಡ ನೀರು ಜಾಸ್ತಿ ಇರುತ್ತೆ ನಾವು ಅಲ್ಲಿಗೆ ಹೋಗಿ ಏನಕ್ಕೆ ನೀರನ್ನು ಕುಡಿಬಾರದು ನಿಂಗೆ ಗೊತ್ತು ಸುಮಾರು ವರ್ಷದಿಂದ ಅಲ್ಲಿ ಭೂತ ಪ್ರೇತಗಳ ಕಾಟ ಇದೆ ಇವತ್ತಿನವರೆಗೂ ಯಾವುದೇ ಪ್ರಾಣಿ ಆ ಕೊಳಕ್ಕೆ ಹೋಗಿ ನೀರನ್ನ ಕುಡಿಯುವಾಗ ಮತ್ತೆ ವಾಪಸ್ ಬರೋದೇ ಇಲ್ಲ ಅದೆಲ್ಲವೂ ಕೂಡ ಎಲ್ರು ಹೇಳು ಒಂದು ಸುಳ್ಳು ನಾವು ನಂಬೋದೇ ಇಲ್ಲ ನೀವು ಅಪ್ಪಡೆ ಕೊಟ್ರೆ ನಾನೇ ಹೋಗಿ ಆ ಕೊಳದ ನೀರನ್ನು ಕುಡ್ಕೊಂಬರ್ತೀನಿ ನಿನ್ನ ಇಷ್ಟದ ಪ್ರಕಾರ ಆಗಲಿ ಆದರೆ ನೆನ್ಪಲಿಟ್ಕೋ ನಿಂಗೇನಾದ್ರೂ ಆದ್ರೆ ಅದಕ್ಕೆ ನಾನು ಕಾರಣವಾಗಲ್ಲ ನೀವು ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ ನಾನು ಈಗಲೇ ಆ ಕೊಳಕ್ಕೆ ಹೋಗ್ತೀನಿ ಆ ಕೊಳದ ನೀರನ್ನು ಕುಡ್ತೀನಿ ದೆವ್ವ ಪಿಸಾಚಿಯನ್ನು ನಾನು ನಂಬೋದಿಲ್ಲ ದೆವ್ವ ಪಿಸಾಚಿ ಅಲ್ಲಿ ಏನಾದರೂ ನನಗೆ ಸಿಕ್ಕಿದ್ರೆ ಆ ಪಿಸಾಚಿ ಬಳಿ ನಮ್ಮ ಕಾಡಿನ ಪ್ರಾಣಿಗಳನ್ನು ರಕ್ಷಣೆ ಮಾಡೋದಕ್ಕೆ ನಾನು ಕೇಳ್ಕೋತೀನಿ ಹ ಸರಿ ಮತ್ತೆ ಎಲ್ಲರೂ ಕೂಡ ಇಲ್ಲೇ ಹೋಗೋಡೋಣ ನೀನು ಒಳ್ಳೆ ರೀತಿ ಬರಬೇಕು ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋತೀವಿ ಜಂಬೋ ಆನೆ ಆ ನದಿ ಇರೋ ಕಡೆಗೆ ನೀರು ಕುಡಿಯೋಣ ಅಂತ ತುಂಬಾನೇ ಧೈರ್ಯವಾಗಿ ಹೋಗುತ್ತೆ ಅದು ಆ ನದಿ ಹತ್ರ ಹೋಗಿ ಆ ನದಿಯಿಂದ ನೀರೊಳಗಡೆ ಹೇಳುದು ನೀರ್ ಕುಡಿಯೋಣ ಅಂತ ಹೋಗಿ ಇಳಿದಾಗ ಏನೋ ಅದಕ್ಕೆ ಹೊಗೆ ಬರ್ತಿರೋಂಗೆ ವಿಚಿತ್ರವಾಗಿ ಕಾಣಿಸುತ್ತೆ ಆಗ ಸಡನ್ ಆಗಿ ಅಲ್ಲಿ ಕಪ್ಪಿಗೆ ಒಂದು ಹೊಗೆ ಬರುತ್ತೆ ಮತ್ತೆ ಆ ಹೊಗೆಯಲ್ಲಿ ಒಂದು ಭಯಂಕರವಾದ ದೆವ್ವ ಅಲ್ಲಿ ಬಂದು ಪ್ರತ್ಯಕ್ಷ ಆಗುತ್ತೆ ಅದನ್ನ ನೋಡಿ ಆನೆ ಭಯ ಪಡ್ತಾನೆ ನಿನಗೆಷ್ಟು ಧೈರ್ಯ ಇದ್ರೆ ನೀನ್ ಇಲ್ಲಿಗೆ ಬಂದು ನೀರ್ ಕುಡಿತೀಯಾ ಕೊಳ ಇರೋದು ಎಲ್ಲೋ ಪ್ರಾಣಿಗಳಿಗೋಸ್ಕರ ತುಂಬಾ ದಿನದಿಂದ ನೀರನ್ನು ಕುಂತಿಲ್ಲ ನೀರನ್ನು ಕುಡಿಬೇಕು ನಾವು ಏನೋ ನಿನಗೆ ಸಾವಂದ್ರೆ ಭಯ ಇಲ್ವಾ ನೀರಿಲ್ಲ ಅಂದ್ರೆ ಒಂದಿನ ಅಲ್ಲಂದ್ರೆ ಒಂದಿನ ನಾವು ಸಾಯ್ತೀವಿ ಆಮೇಲೆ ಆ ದೆವ್ವ ಒಂದು ಸುಂದರವಾದ ಹುಡುಗಿ ಬದಲಾಗಿ ಆನೆ ಹತ್ರ ಅದು ಹೀಗಂತ ಹೇಳುತ್ತೆ ನೀನು ತುಂಬಾನೇ ಧೈರ್ಯವಂತ ನಾನು ನಿನ್ನ ಟೆಸ್ಟ್ ಮಾಡ್ತಿದ್ದೆ ಇಲ್ಲಿಂದವರೆಗೂ ಇಲ್ಲಿಗೆ ಬರೋ ಎಲ್ಲಾ ಜಂತುಗಳು ನನ್ನ ನೋಡಿ ಭಯ ಪಡ್ಕೊಂಡು ಓಡೋಗ್ಬಿಡ್ತಿದ್ವು ಮತ್ತೆ ಇಲ್ಲಿ ದೆವ ಇದೆ ಅಂತ ಎಲ್ಲಾರತ್ರು ಸುಳ್ಳಾಗಿ ಪ್ರಕಟಣೆ ಮಾಡ್ತಿದ್ರು ಆದ್ರೆ ನೀನು ಧೈರ್ಯವಾಗಿ ಎದುರಿಸಿದೀಯಾ ಹೌದು ನೀನ್ ನಾನು ಏನಾದ್ಯ ರಾಣಿ ಇದು ನನ್ನ ನೀರು ನಿಮ್ಮ ಸಮಸ್ಯೆ ನೋಡಿ ನನಗೆ ತುಂಬಾನೇ ಬೇಜಾರಾಗ್ತಿದೆ ನಾನ್ ನಿನಗೆ ಸಹಾಯ ಮಾಡ್ತೀನಿ ಆದ್ರೆ ಒಂದು ಕಂಡೀಷನ್ ಹೇಳ್ತೀನಿ ಅಂಗಂತ ಹೇಳಿ ಆ ಸುಂದರವಾದ ಹುಡುಗಿ ಕೈ ಎತ್ತಿದ ತಕ್ಷಣ ಅವರ ಕೈಯಿಂದ ಒಂದು ಬೆಳಕು ಬಂದು ಆ ಬೆಳಕಿಂದ ಒಂದು ಕೊಕ್ಕರೆ ಬರುತ್ತೆ ಆ ಕೊಕ್ಕರೆಯನ್ನು ನೋಡಿದ ಆನೆಗೆ ತುಂಬಾ ಆಶ್ಚರ್ಯ ಆಗತ್ತೆ ಆಗ ಆ ದೇವತೆ ಹೀಗಂತ ಹೇಳ್ತಾಳೆ ಇವನು ನನ್ನ ಕೊಕ್ಕರೆ ಇವನಿಗೆ ಕಾರ್ಡ್ ನೋಡ್ಬೇಕಂತ ಆಸೆ ಇವ್ನ ಜೊತೆ ಕರ್ಕೊಂಡು ಹೋಗು ಆಯ್ತಾ ಇದು ಮಾಯಾ ಕೊಕ್ಕರೆ ಇದು ನಿಮ್ಮ ಕಾಡೊಳಗಡೆ ಕಾಲಿಟ್ಟಿದ ತಕ್ಷಣ ನಿಮ್ಮ ಕಾಡು ಹಸಿರಾಗಿ ಬದಲಾಗತ್ತೆ ಗೊತ್ತಿಲ್ಲದೆ ಕೂಡ ಯಾರು ನನ್ನ ಕೊಕ್ಕರೆಗೆ ಹಾನಿ ಮಾಡಬೇಕು ಅಂತ ಅನ್ಕೋಬಾರ್ದು ನನ್ನ ಕೊಕ್ಕರೆಗೆ ಕಾಡಲ್ಲಿ ಇದ್ದು ಸಾಕಾಯ್ತು ಅಂತ ಯಾವಾಗ ಅನ್ಸುತ್ತೋ ಆಗ ನಾನ್ ಕರ್ಕೊಂಡು ಹೋಗ್ತೀನಿ ಅಂಗಂತೇಳಿ ದೇವತೆ ಮಾಯ ಆಗ್ತಾಳೆ ಜಂಬೋ ಆನೆ ಆ ಕೊಕ್ಕರೆಯನ್ನ ಕಾಡೊಳಗಡೆ ಕರ್ಕೊಂಡು ಹೋಗ್ತಿದ್ದಂಗ್ಲೆ ಕಾಡಲ್ಲಿ ಮಳೆ ಬರುತ್ತೆ ಮತ್ತೆ ಎಲ್ಲಾ ಜಾಗೂ ಹಸಿರಾಗಿ ಬದಲಾಗುತ್ತೆ ಆಮೇಲೆ ಕಾಡಲ್ಲಿ ಉಣಗೋಗಿರುವ ಎಲ್ಲಾ ನದಿಯಲ್ಲೂ ಸಹ ನೀರು ತುಂಬಿ ಹೋಗುತ್ತೆ ಜಂಬೋ ಆನೆ ನಡೆದ ಎಲ್ಲಾ ವಿಷಯಾನೂ ಅವ್ರಿಗೆ ಹೇಳುತ್ತೆ ನನ್ನ ಕಾಡಿನ ವಾಸಿಗಳೇ ಇವತ್ತಿಂದ ಎಲ್ಲರೂ ಕೂಡ ಸೇರಿ ಈ ಕೊಕ್ಕರೆಯನ್ನ ಹುಷಾರಾಗಿ ನಾವು ನೋಡ್ಕೋಬೇಕು ಇನ್ ಮುಂದೆ ಈ ಕೊಕ್ಕರೆ ಜಂಬೋ ಆನೆಯೊಂದಿಗೆ ಸುರಕ್ಷಿತವಾಗಿರುತ್ತೆ ಅವತ್ತಿಂದ ಮಾಯಾ ಕೊಕ್ಕರೆ ಜಂಬು ಆನೆ ಜೊತೆ ಚೆನ್ನಾಗಿ ಕಾಡೆಲ್ಲ ಸುತ್ತಾಡುತ್ತೆ ಸ್ವಲ್ಪ ದಿನದಲ್ಲೇ ಆ ಕೊಕ್ಕರೆ ಕಾಡಲ್ಲಿರುವ ಎಲ್ಲಾ ಜಂತುಗಳ ಫ್ರೆಂಡ್ಶಿಪ್ ಮಾಡ್ಬಿಡುತ್ತೆ ಅದು ಮಾತ್ರ ಅಲ್ಲದೆ ಪೂರ್ತಿ ದಿನ ಎಲ್ಲ ಕಾಡನ್ನು ಸುತ್ತಾಡ್ತಿರ್ತಾರೆ ಅದು ಮಾತ್ರ ಅಲ್ಲದೆ ಅದು ಹೋಗೋ ಜಾಗ ಎಲ್ಲ ತುಂಬಾನೇ ಚೆನ್ನಾಗಿ ಬದಲಾಗ್ತಿತ್ತು ತುಂಬಾ ದಿನದಿಂದ ಕೊಕ್ಕರೆನ ಬೇಟೆ ಆಡ್ಬೇಕು ಅಂತ ಬೇಟೆಗಾರ ಕಾಯ್ತಿರುವ ವಿಷಯ ಜಂತುಗಳಿಗೆ ಗೊತ್ತಿಲ್ಲ ತುಂಬಾ ದಿನದಿಂದ ಆ ಕೊಕ್ಕು ಮೇಲೆ ಒಂದು ಕಣ್ಣಿಟ್ಟಿದ್ದಾನೆ ಅಂತ ಒಂದಿನ ಮಾಯಾ ಕೊಕ್ಕರೆ ಒಬ್ಬಂಟಿಯಾಗಿ ಕಾಡಲ್ಲಿ ಸುತ್ತಾಡ್ತಿರುತ್ತೆ ಆಮೇಲೆ ಮರದ ಮೇಲೆ ಅತ್ತಿ ಕೂತ್ಕೊಂಡಿರುವ ಬೇಟೆಗಾರ ಹೀಗಂತ ಹೇಳ್ತಾನೆ ಈ ಕೊಕ್ಕರೆ ಈ ಕಾಡಿನ ವಾಸಿ ಅಲ್ಲ ಅನ್ಸುತ್ತೆ ಆದ್ರೆ ಏನೋ ಒಂದು ಖಂಡಿತ ಈ ಕೊಕ್ಕರೆಯಲ್ಲಿ ಇದೆ ಇದು ಎಲ್ಲಿ ಹೋದ್ರೂ ಕೂಡ ಆ ಜಾಗ ಹಚ್ಚ ಹಸಿರಾಗುಡುತ್ತಲ್ಲ ನಗರದಲ್ಲಿ ಒಳ್ಳೆ ರೇಟ್ ಸಿಗುತ್ತೆ ಈ ಕೊಕ್ಕರೆ ಇಲ್ಲಿಗೆ ಬಂದಿದೆ ಅಲ್ವಾ ಅವತ್ತಿಂದ ಪ್ರಾಣಿಗಳು ತುಂಬಾ ಚುರ್ಕಾಗ್ಬಿಟ್ಟಿದೆ ಹಂಗಂತೇಳಿ ಅವನ ಹತ್ರ ಇರುವ ಆ ಬಲೆನ ಅವನು ಆ ಕೊಕ್ಕಿನ ಮೇಲೆ ಬೀಸ್ತಾನೆ ಪಾಪ ಕೊಕ್ಕರೆ ಬಲೆಯಲ್ಲಿ ಸಿಕ್ಕಾಕೊಂಡು ಆಚೆ ಬರೋಕೆ ಗೊತ್ತಾಗದೆ ತುಂಬಾನೇ ಕಷ್ಟಪಡುತ್ತೆ ತಕ್ಷಣ ಆ ಬೇಟೆಗಾರ ಮರದಿಂದ ಕೆಳಗಡೆ ಇಳಿತಾನೆ ಆ ಕೊಕ್ಕರೆಯ ಕಾಲನ್ನು ಕಟ್ ಹಾಕ್ತಾನೆ ಆಮೇಲೆ ಆ ಕೊಕ್ಕರೆನ ಅವನ ಗುಹೆಗೆ ತಗೊಂಡು ಹೋಗ್ತಾನೆ ಆಮೇಲೆ ಆ ಕೊಕ್ಕು ನೋಡುತ್ತೆ ಅಲ್ಲಿ ಅವನು ತುಂಬಾ ಜಂತುಗಳನ್ನ ಬೇಟೆಯಾಡಿ ಬಂಧಿಸಿರ್ತಾನೆ ಆ ಜಂತುಗಳು ಪಾಪ ತುಂಬಾನೇ ಕೆಟ್ಟ ಸ್ಥಿತಿಯಲ್ಲಿ ಇತ್ತು ಬೇಟೆಗಾರ ಕೊಕ್ಕರನ್ನು ನೋಡಿ ಕೋಪದಿಂದ ಸುಮಾರು ದಿನದಿಂದ ನಾನು ನಿನ್ನ ನೋಡ್ತಾ ಇದ್ದೆ ಈಗ ನೀನು ನಂಗೆ ಸಿಕ್ಕಿದೀಯ ನಿನ್ನ ಮಾರಿದ್ರೆ ನಂಗೆ ಒಳ್ಳೆ ದುಡ್ಡು ಸಿಗುತ್ತೆ ನನ್ನ ಬಿಟ್ಬಿಡು ನನ್ನ ಬಿಟ್ಬಿಡು ನೀನ್ ಮಾಡೋದು ಸರಿಯಿಲ್ಲ ಅರೆ ಮನುಷ್ಯರು ಹಾಗೆ ನೀನು ಮಾತಾಡ್ತಾ ಇದೀಯ ನಾನು ಅನ್ಕೊಂಡಿದ್ದು ಸರಿಯಾಗಿದೆ ನೀನು ಮಾಂತ್ರಿಕ ಕೊಕ್ಕರೆ ನಿನ್ನ ಹೊರದೇಶದಲ್ಲಿ ನಾನು ಇನ್ನೊಂದು ಕಡೆ ಮಾಯಾ ಕೊಕ್ಕರೆ ಕಾಣಿಸದೆ ಹೋಗಿರುವ ಕಾರಣದಿಂದ ಎಲ್ಲಾರು ತುಂಬಾ ಶಾಕ್ ಆಗಿಬಿಡ್ತಾರೆ ಕೊಕ್ಕರೆ ಬಗ್ಗೆ ಶೇರ್ಖಾನ್ಗೆ ಗೊತ್ತಾಗಿದ ತಕ್ಷಣ ಮೇಲೆ ಕೋಪ ಬರುತ್ತೆ ನಿನ್ನಿಂದ ಆ ಸಣ್ಣ ಕೊಕ್ಕರೆನ ಕೂಡ ಚೆನ್ನಾಗಿ ಆಗಿಲ್ವಾ ನಿನ್ ಗೊತ್ತಾ ಆ ಕೊಕ್ಕರೆ ಸಿಕ್ಕಿಲ್ಲ ಅಂದ್ರೆ ಕೊಳದ ದೇವತೆ ನಮ್ಮೆಲ್ಲರನ್ನ ಸುಮ್ನೆ ಬಿಡಲ್ಲ ಸ್ವಲ್ಪ ಹೊತ್ತು ನಿಂತ ಮಾಡ್ಬಿಟ್ಟೆ ಆದ್ರೆ ನಂಗೇನಸುತ್ತೆ ಅಂದ್ರೆ ಆ ಕೊಕ್ಕರೆನ ಖಂಡಿತ ಯಾವುದೇ ಪ್ರಾಣಿ ತಗೊಂಡು ಹೋಗೇ ಇರಲ್ಲ ಇದನ್ನ ಖಂಡಿತ ಬೇಟೆಗಾರನೇ ಮಾಡಿರ್ಬೇಕು ಮನ್ಸನ್ನೇ ಮಾಡಿರ್ಬೇಕು ಮತ್ತೇನಕ್ ಕಿತ್ಕೊಂಡು ನೋಡ್ತಾ ಇದ್ದೀರಾ ಹೋಗಿ ಹೋಗಿ ಆ ಬೇಟೆಗಾರನನ್ನ ಹುಡುಕು ಆ ಪಾಪ ಕೊಕ್ಕರೆಯನ್ನ ಆ ಬೇಟೆಗಾರ ಏನಾದರೂ ಮಾಡೋಕ್ಕಿಂತ ಮುಂಚೆ ಕಾಪಾಡಬೇಕು ಇನ್ನೊಂದ್ ಕಡೆ ಎಲ್ಲಾ ಜಂತುಗಳು ರಾಜ ಹೇಳಿದ್ದನ್ನ ಕೇಳಿ ಮಾಯಾ ಕೊಕ್ಕರೆಯನ್ನ ಹುಡುಕಕ್ಕೆ ಶುರು ಮಾಡ್ತಾರೆ ಇನ್ನೊಂದು ಕಡೆ ಆ ಎತ್ಕೊಂಡೋಗಿ ಮಾರ್ಬಿಡ್ಬೇಕು ಅಂತ ಎಲ್ಲ ಜಗ್ಗು ಅನ್ನೋ ಬೇಟೆಗಾರ ಕೈಯಲ್ಲಿ ಬಂದೂಕನ್ನ ಎತ್ಕೊಂಡು ಬಂಟಿನ ಸುಡೋದಕ್ಕೆ ಅಲ್ಲಿಗೆ ಬರ್ತಾನೆ ಬೇಟೆಗಾರ ಗುರಿ ಇಟ್ಟು ಈಗಂತ ಹೇಳ್ತಾನೆ ಈ ಮಾಂತ್ರಿಕ ಕೊಕ್ಕರೆಯನ್ನ ನಂಗೆ ಕೊಟ್ಬಿಡೋ ಬಂಟೆ ನಿಂಗೇನು ಹುಚ್ಚಿರಿತ ಮುಚ್ಕೊಂಡಿದ ಹೋಗ್ಬಿಡು ಇದನ್ನ ಹಿಡಿದಿದ್ದು ನಾನು ನಾನೇ ಮಾರ್ತೀನಿ ಇದನ್ನ ಒಳ್ಳೆ ರೀತಿ ಕೊಖ್ರೆಯನ್ನು ನನ್ನ ಕೈಗೆ ಕೊಟ್ಟಿಲ್ಲ ಅಂದರೆ ಅನ್ಕೊ ನಾನಿನ್ನ ಈಗಲೇ ಶೋಟ್ ಮಾಡಿ ಕೊಂದು ಹಾಕ್ತೀನಿ ನೋಡು ಬಂಟಿ ನೀನು ಎಷ್ಟೇ ಪ್ರಾಣಿಗಳನ್ನ ಹಿಡ್ಕೊ ತಗೊಂಡು ಹೋಗಿ ನಗರದಲ್ಲಿ ಅದನ್ನು ಮಾರ್ಕೊ ಅದು ನನಗೆ ಸಮಸ್ಯೆ ಅಲ್ಲ ಆದರೆ ಈ ಕೊಕ್ಕರೆ ನಂಗೆ ಈಗ ಬೇಕಾಗಿದೆ ಇಬ್ಬರು ತುಂಬಾ ಜಾಸ್ತಿ ಜಗಳ ಮಾಡ್ತಾರೆ ಒಬ್ಬರ ಮೇಲೆ ಒಬ್ಬರು ತುಂಬ ಕೋಪದಿಂದ ಮಾತಾಡ್ಕೋತಾರೆ ಮತ್ತು ಕೋಪದಿಂದ ಅವನ ಹತ್ರ ಇರುವ ಬಂದೂಕಿನ ಅನ್ನು ಅವನು ಪ್ರೆಸ್ ಮಾಡ್ತಾನೆ ಆಗ ಸಡನ್ ಆಗಿ ಕೊಕ್ಕರೆ ಕಣ್ಣಿಂದ ಒಂದು ಪ್ರಕಾಶವಾದ ಬೆಳಕು ಆಚೆ ಬಂದು ಅದು ಆ ಬುಲೆಟ್ ಮೇಲೆ ಬಿದ್ದು ಆ ಬುಲೆಟ್ ಕೆಳಗಡೆ ಬಿದ್ದೋಗ್ಬಿಡುತ್ತೆ ಆಮೇಲೆ ಆ ಕೊಕ್ಕಿನ ಬಲೆ ಕೂಡ ಮಾಯ ಆಗುತ್ತೆ ಅದನ್ನ ನೋಡಿ ಜಗ್ಗು ತುಂಬಾನೇ ಭಯ ಪಟ್ಕೊಂಡ್ಬಿಡ್ತಾನೆ ಇದು ತುಂಬಾ ಅಪಾಯಕಾರಿಯಾದ ಕೊಕ್ಕರೆ ಓಡೋ ಹಂಗಂತ ಹೇಳಿ ಜಗ್ಗು ಭಯದಿಂದ ಅಲ್ಲಿಂದ ಓಡೋಗ್ಬಿಡ್ತಾನೆ ನೀ ತುಂಬಾ ಈಸಿಯಾಗಿ ಗುಂಡನ್ನ ಮಾಯ ಮಾಡ್ಬಿಟ್ಟೆ ನಿನ್ನ ಬೊಳೆ ಕೂಡ ಮಾಯ ಆಗ್ಬಿಡ್ತು ಅಂದರೆ ನೀನು ಅಂದ್ಕೊಂಡಿದ್ರೆ ಓಡಿ ಹೋಗ್ಬೋದಿತ್ತು ಆದರೆ ನೀನು ಏನಕ್ಕೆ ತಪ್ಪಿಸ್ಕೊಂಡಿಲ್ಲ ಆಗಲ್ಲ ಬೇರೆಯವರು ಕಷ್ಟದಲ್ಲಿ ಇದ್ದಾಗ ನನ್ನಲ್ಲಿರೋ ಶಕ್ತಿ ಎಲ್ಲ ಕೆಲಸ ಮಾಡುತ್ತೆ ಅಂದರೆ ನಾನು ಏನಕ್ಕೆ ಕಾಪಾಡ್ದೆ ನೀನು ನಾನು ಎಷ್ಟು ಕಷ್ಟವನ್ನು ಕೊಟ್ಟಿದ್ದೆ ಹೀಗೆ ಹಿಂಸೆ ಕೊಟ್ಟು ಹಿಡ್ದಿಟ್ಟು ನಗರದಲ್ಲಿ ಮಾರೋದಕ್ಕೆ ಇದ್ದೀನಿ ಬೇರೆಯವರ ಜೀವನ ಕಾಪಾಡೋದು ನಮ್ಮೆಲ್ಲರ ಕರ್ತವ್ಯ ನಾವದನ್ನ ಖಂಡಿತವಾಗಿ ಮಾಡಲೇಬೇಕು ನೀನು ಎಷ್ಟೇ ನನಗೆ ಕಷ್ಟವನ್ನ ಕೊಟ್ರೂ ಕೂಡ ನಾ ಆ ರೀತಿ ಮಾಡೋಕ್ಕಾಗಲ್ಲ ಕೊಕ್ಕರೆ ಹೇಳೋದು ಕೇಳಿದ ತಕ್ಷಣ ಬೇಟೆಗಾರನಿಗೆ ಪಾಪ ತುಂಬಾನೇ ಬೇಜಾರಾಗತ್ತೆ ಮತ್ತೆ ಅವನು ಅಳಕ್ ಶುರು ಮಾಡ್ತಾನೆ ಆಮೇಲೆ ಕೊಕ್ಕರೆ ಈಗನ್ನುತ್ತೆ ನೀನು ಕಾಡಿನ ಪ್ರಾಣಿಯನ್ನ ಹಿಡಿಯೋದು ದಯವಿಟ್ಟು ನಿಲ್ಸ್ಬಿಡು ಇವ್ರಿ ಅಂತ ಕುಟುಂಬ ಇರುತ್ತೆ ಎಲ್ಲಿಂದ ಅಧಿಕಾರ ಬಂತು ಯಾರನ್ನಾದ್ರೂ ಹಿಡ್ದು ಅವರ ಕುಟುಂಬದಿಂದ ಬೇರೆ ಮಾಡೋದಿಕ್ಕೆ ನಿಂಗೆ ಎಷ್ಟು ಧೈರ್ಯ ನಾನು ಮಾಡಿದ್ದು ತಪ್ಪು ಅಂತ ನನಗೆ ಅರ್ಥ ಆಯ್ತು ಇನ್ನು ಮುಂದೆ ಈ ರೀತಿ ನಾನು ಮಾಡೋದೇ ಇಲ್ಲ ಹಂಗಂತ ಹೇಳಿ ಬಂಟಿ ಅವನು ಬಂಧಿಸಿದ ಎಲ್ಲಾ ಜಂತುಗಳೇನೋ ಬಿಡುಗಡೆ ಮಾಡ್ತಾನೆ ಆಗ ಕೊಕ್ಕು ಗಮನಿಸುತ್ತೆ ಆಚೆ ಇರುವ ಎಲ್ಲ ಜಂತುಗಳಿಗೂ ಕೊಕ್ಕರೇನ ಬೇಟೆಗಾರನೇ ತಗೊಂಡ್ ಬಂದಿದ್ದಾನೆ ಅಂತ ಗೊತ್ತಾಗಿ ಗುಹೆ ಕಡೆ ಒಡೆಯೂರಿ ಬರ್ತಿರುತ್ತೆ ಆಗ ಕೊಕ್ಕರಿಗೆ ಅರ್ಥ ಆಗುತ್ತೆ ಬೇಟೆಗಾರನ ಬಗ್ಗೆ ಎಲ್ಲಾರ್ಗು ಗೊತ್ತಾಗಿದೆ ಅಂತ ಆಗ ಅದು ಹೀಗೆ ಹೇಳುತ್ತೆ ಒಂದು ಗುಹೆಯಲ್ಲಿ ಇನ್ನೊಂದು ಬಾಗ್ಲು ಕೂಡ ಇದೆ ಅಲ್ಲಿಂದ ಹೋಗ್ಬಿಡು ಇಲ್ಲಾಂದ್ರೆ ಎಲ್ಲರೂ ಕೂಡ ನಿನ್ ಕೊಂದ್ ಹಾಕ್ತಾರೆ ನೀನು ತುಂಬಾ ತುಂಬಾ ಒಳ್ಳೆವನು ಮಾಯಾ ಕೊಕ್ಕರೆ ಕೇಳಿ ಅವನು ಅಳ್ತಾ ಈಗಂತ ಹೇಳ್ತಾನೆ ತುಂಬಾ ತುಂಬಾ ಒಳ್ಳೆಯವನು ನೀನು ಮನುಷ್ಯನಾಗಿ ಇದ್ದಿದ್ರೆ ಯಾವಾಗಲೂ ನಿನ್ನ ನಾನು ಬಿಡ್ತಾನೆ ಇರ್ಲಿಲ್ಲ ಬೇಗ ಇಲ್ಲಿಂದ ಓಡಿ ಹೋಗಪ್ಪ ಬಂಟಿ ಬೇಟೆಗಾರ ಅಲ್ಲಿಂದ ಓಡೋಗ್ತಾನೆ ಅವತ್ತಿಂದ ಅವನು ಬೇಟೆ ಆಡೋದನ್ನೇ ಪಾಪ ಬಿಟ್ಬಿಡ್ತಾನೆ ಸ್ವಲ್ಪ ದಿನದ ನಂತರ ನದಿ ದೇವತೆ ಕೊಕ್ಕರೆನ ಅವ್ರ ಜೊತೆ ಕರ್ಕೊಂಡು ಹೋಗ್ಬಿಡ್ತಾರೆ ನನಗೆ ಈ ನನ್ನ ಶರೀರದಿಂದ ತುಂಬಾ ಬೇಜಾರಾಗಿದೆ ನನಗಿಷ್ಟ ಏನು ಅಂದ್ರೆ ನನ್ನನ್ನ ಸಿಂಹನಾಗಿ ಮಾಡು ನಾನು ಸಿಂಹದಂತೆ ಕಾಣಬೇಕು ಸರಿ ನ್ಯಾಕ ಇಟ್ಕೋ ನಿನ್ನ ಶರೀರ ನಿನ್ನ ಮಾತು ಮಾತ್ರ ಸಿಂಹದ ತರ ಇರುತ್ತೆ ಆದ್ರೆ ನಿನ್ನ ಆತ್ಮ ನರಿಯಾಗಿರುತ್ತೆ ಒಂದು ಕಾಡಲ್ಲಿ ಹ್ಯಾರಿ ಎಂಬುವ ಒಂದು ನರಿ ಇತ್ತು ಅದು ತುಂಬಾನೇ ಕುತಂತ್ರ ಉಳ್ಳ ನರಿಯಾಗಿತ್ತು ಅದು ದಿನ ಪೂರ್ತಿ ಏನು ಕೆಲ್ಸಾನೇ ಮಾಡ್ತಿರ್ಲಿಲ್ಲ ದಿನ ಒಂದ್ ಮರದ ಕೆಳಗಡೆ ಮಲ್ಕೊಂಡು ಕಾಡಿನ ರಾಜ ಆಗ್ಬೇಕು ಅಂತ ಕಾಣ್ತಾ ಇರುತ್ತೆ ಅದ್ರ ಉಲ್ಟಾ ಸೀದ ಅರ್ಕತೆಗಳಿಂದ ಕಾಡಿನಲ್ಲಿರುವ ಜಂತುಗಳೆಲ್ಲ ತುಂಬಾ ಕಷ್ಟ ಪಡ್ತಿದ್ವು ತುಂಬಾ ಸಲ ಕಾಡಿನ ರಾಜ ಆದ ಬಿಲಿಯಂ ಅದಕ್ಕೆ ವಾರ್ನಿಂಗ್ ಕೊಟ್ಟಿರ್ತಾನೆ ಆದ್ರೆ ಇದು ಅವನ ಮಾತು ಕೇಳೋ ಪರಿಸ್ಥಿತಿಯಲ್ಲಿಲ್ಲ ಹ್ಯಾರಿ ನರಿ ಯಾವಾಗ್ಲೂ ಬೇರೆ ಜಂತುಗಳು ಬೇಟೆ ಆಡಿದ ಆಹಾರವನ್ನು ಕಳ್ತನ ಮಾಡ್ಕೊಂಡ್ ತಿನ್ಬಿಡ್ತಿತ್ತು ಅದಕ್ಕಿಂತ ಜಂತುಗಳ ಹತ್ರ ಆಹಾರ ಕಿತ್ಕೊಬಿಡ್ತಿತ್ತು ಬಿಡ್ತಿತ್ತು ಏನಾಯ್ತಂದ್ರೆ ಹ್ಯಾರಿ ನರಿ ಮರದ ಕೆಳಗಡೆ ರೆಸ್ಟ್ ತಗೋತಾ ಇತ್ತು ಆಗದು ನೋಡುತ್ತೆ ಎಲ್ಲಾ ಜಂತುಗಳು ಕೂಡಿ ಎಲ್ಲೋ ಹೋಗ್ತಾ ಇರುತ್ತವೆ ಹ್ಯಾರಿ ನರಿ ಅವ್ರು ಎಲ್ಲಾರು ಹೋಗ್ತಾ ಇರೋದನ್ನ ತುಂಬಾ ಗಮನಿಸಿ ನೋಡುತ್ತೆ ಅದೇ ಸಮಯದಲ್ಲಿ ಮಿಂಕು ಪಕ್ಷಿ ಅದೇ ಮರದ ಮೇಲೆ ಕುತ್ಕೊಂಡು ಮುಖಕ್ಕೆ ಮೇಕಪ್ ಹಾಕೋತಾ ಇತ್ತು ಹ್ಯಾರಿನರಿ ಮಿಂಕು ಪಕ್ಷಿ ಹತ್ರ ಪ್ರಾಣಿಗಳೆಲ್ಲ ರೆಡಿಯಾಗಿ ಎಲ್ಲಿಗೆ ಹೋಗ್ತಿದ್ದಾರೆ ಮಿಂಕು ಪಕ್ಷಿ ಹ್ಯಾರಿನರಿ ಹೇಳಿದನ್ನು ಕೇಳಿ ಮುಖ ಹೀಗೆ ಅನ್ನುತ್ತೆ ನಿನ್ಗೇನಾಯ್ತು ಅವ್ರಲ್ಲಾದ್ರೂ ಹೋಗ್ತಾರೆ ಹ್ಯಾರಿನರಿ ಕುತಂತ್ರದಿಂದ ನಗತ ನಿನಗಂತೂ ಬೇಜಾರಾಗೋಯ್ತಲ್ವಾ ನಾನು ಇದೆ ಕಾರ್ಡ್ ನೋನಲ್ವಾ ಅದಕ್ಕೆ ನಾನು ಕೇಳಿದ್ದು ಆ ನನಗ್ ಗೊತ್ತು ಈ ಕಾರ್ಡಿನ ಮೇಲೆ ನಿನ್ಗೆ ಎಷ್ಟು ಜವಾಬ್ದಾರಿ ಇದೆ ಅಂತ ನಾನು ಸಿಕ್ಕಿದ್ರೆ ನನ್ನ ತಿನ್ಬಿಡ್ತೀಯಾ ಹ ನಿನ್ ಇನ್ಫಾರ್ಮೇಶನ್ ಗೋಸ್ಕರ ಹೇಳ್ತಿದ್ದೀನಿ ಈ ಕಾರಿನ ರಾಜ ಅದ ಬಿಲಿಯಂ ಸಿಂಹ ಈ ಎಲ್ಲಾ ಜಂತುಗಳಿಗೂ ಟ್ರೀಟ್ ಕೊಡ್ತಿದ್ದಾನೆ ಆ ಅಲ್ಲಿ ವಿಧ ವಿಧವಾದ ಆಹಾರಗಳು ಮಾಡಿದ್ದಾರೆ ಹ ನಾನು ಅಲ್ಲಿಗೆ ಹೋಗ್ತಾ ಇದೀನಿ ಯಾವ ವಿಷಯಕ್ಕೆ ಪಾರ್ಟಿ ಬಿಲಿಯಂ ಸಿಂಹನ ಮಗನಾದ ಎಡ್ವರ್ಡ್ ಗೆ ಇವತ್ತು ಬರ್ತ್ಡೇ ಮಿಂಕುವಿನ ಮಾತನ್ನು ಕೇಳಿ ಹ್ಯಾರಿನರಿ ಕೋಪದಿಂದ ಹೇಳುತ್ತೆ ವಿಲಿಯಂ ಸಿಮ್ಮದ್ದು ದೊಡ್ಡ ತಪ್ಪಿದು ಕಾಡಿನೆಲ್ಲ ಪ್ರಾಣಿಗಳನ್ನ ಅವನು ಕerdiyane ಆದರೆ ನನ್ನನ್ನ ಕರೀಲಿಲ್ಲ ಯಾಕೆ ನನ್ನನ್ನ ಕರೀಲಿಲ್ಲ ಮೊದಲೇ ನಿನ್ನ ಅದ ಕ್ಲೈಕ್ ಇದೆ ಅಂತ ನೋಡು ಅವಾಗ ನಿಮಗೆ ಇನ್ವಿಟೇಷನ್ ಕೊಡಕ್ಕೆ ನೀನು ಎಲ್ಲರ ಆಹಾರವನ್ನು ಕಲ್ಪತನ ಮಾಡ್ತೀಯ ಮತ್ತೆ ನಿನ್ನ ಇನ್ಫರ್ಮೇಷನ್ ಗೋಸ್ಕರ ಹೇಳ್ತಿದೀನಿ ದಯವಿಟ್ಟು ಅಲ್ಲಿಗೆ ಬಂದು ಬಿಡಬೇಡ ನನಿಗಂತೋ ರಾಜನ್ ಮೇಲೆ ಕೋಪ ಬಂದಿದೆ ರಾಜ ಆದ ನಂತರ ಈ ಚೇಂಜ್ ಮಾಡ್ಬಿಡ್ತೀನಿ ರಿಯ ಮಾತನ್ನು ಕೇಳಿ ಮಿಂಕು ನಗ್ನಾಗ್ತಾ ಹೀಗಂತ ಹೇಳುತ್ತೆ ನೀನು ರಾಜ ಆಗ್ತೀಯ ಕನ್ಸ್ ಕಾಡೋದನ್ನ ಬಿಡು ಕಾಡಿನ ರಾಜ ಸಿಂಹನೇ ಆಗ್ತಾನೆ ಈ ಜನ್ಮದಲ್ಲಿ ನೀನು ರಾಜ ರಾಜಕಾಗಲ್ಲ ನಾನು ಹೋಗ್ತಾ ಇದೀನಿ ನಂಗಾಗ್ತಿದೆ ಅಂಗಂತ ಹೇಳಿ ಮಿಂಕು ಪಕ್ಷಿ ಅಲ್ಲಿಂದ ಹೋಗುತ್ತೆ ಹ್ಯಾರಿ ನರಿ ಕೋಪದಿಂದ ಹಲ್ ಕಚ್ಚುತ್ತೆ ಆದ್ರೆ ಏನು ವಿಧ ವಿಧವಾದ ಆಹಾರ ಇರುತ್ತೆ ಅಂತ ಮಾತ್ ಕೇಳಿದ ತಕ್ಷಣ ಬಾಯಿ ಊರೋಗ್ಬಿಡುತ್ತೆ ಕರಿದೇ ಇದ್ರು ನರಿ ಬಿಲಿಯಮಿನ ಫಂಕ್ಷನ್ ಗೆ ಹೋಗ್ಬಿಡುತ್ತೆ ಬಿಲಿಯಂ ಸಿಂಹ ಅವನನ್ನ ನೋಡಿದ ತಕ್ಷಣ ಅವನು ತುಂಬಾನೇ ಕೋಪಗೊಳ್ತಾನೆ ಆದ್ರೆ ಆ ಕೋಪವನ್ನು ಮುಚ್ಚಿಟ್ಕೊಂಡು ಹೀಗಂತಾನೆ ನೋಡು ಈ ಪಾರ್ಟಿಗೆ ನಾನೇನನ್ನು ಕರೀಲಿಲ್ಲ ಮತ್ತೆ ಆದ್ರೆ ನೀನು ಬಂದಾಗ ಹೋಗಿದೆ ಹಾಗಾಗಿ ತಿಂಡಿ ತಿನ್ಕೊಂಡೋಗು ಹ್ಯಾರಿ ನರಿ ಬಾಯಿ ಮುಚ್ಕೊಂಡು ಕುತ್ಕೊಳ್ಳುತ್ತೆ ಆಗ ಅದರ ದೃಷ್ಟಿ ಬಿಲಿಯನ್ ಸಿಂಹನ ಮಗನಾದ ಎಡ್ವರ್ಡ್ ಮೇಲೆ ಬೀಳುತ್ತೆ ಅವನು ಬಂಗಾರದ ಬಳೆಯಲ್ಲಿ ಆಡ್ತಾ ಇದ್ದ ಬಂಗಾರದ ಬಳೆಯನ್ನು ನೋಡಿ ನರಿಯ ಬಾಯಲ್ಲಿ ನೀರ್ ಬರುತ್ತೆ ಮತ್ತೆ ಮನ್ಸಲ್ಲೇ ಹೀಗನ್ಕೋತಾನೆ ಕಡಗನ ಕದ್ಕೊಂಡ್ರೆ ನಂಗೆ ತುಂಬಾ ದುಡ್ಡು ಮಾಡಬಹುದು ಹ್ಯಾರಿ ಎಡ್ವರ್ಡ್ ಬಳಿ ಹೋಗಿ ಎಡ್ವರ್ಡ್ ಹತ್ರ ಅದು ಹೀಗನ್ನುತ್ತೆ ಈ ಬಂಗಾರದ ಕಡ್ಗ ಅಂತೂ ಚೆನ್ನಾಗಿದೆ ನಾನ್ ನೋಡಬಹುದ ಒಮ್ಮೆ ಎಡ್ವರ್ಡ್ ಆ ಬಂಗಾರದ ಬಳೆಯನ್ನು ನರಿ ಕೈಗೆ ಕೊಡುತ್ತೆ ಅದನ್ನ ತಗೊಂಡು ಹ್ಯಾರಿ ನರಿ ಹೀಗಂತ ಅನ್ನುತ್ತೆ ಅರೆ ನಿನ್ನ ಅಪ್ಪ ನಿನ್ನ ಕರೀತಿದ್ದಾರೆ ಆದ್ರೆ ಎಡ್ವರ್ಡ್ ನರಿಯ ಮಾತನ್ನು ಕೇಳ್ಕೊಂಡು ಅಲ್ಲಿಂದ ಹೋಗುತ್ತೆ ಆಗ ನರಿ ಅದೇ ಚಾನ್ಸ್ ಅಂತ ಅಲ್ಲಿಂದ ಓಡೋಗ್ಬಿಡುತ್ತೆ ಎಡ್ವರ್ಡ್ ಹ್ಯಾರಿ ಅಂಕಲ್ ಹೇಳಿದ್ರು ನೀನ್ ಕರಿತಿದ್ಯಂತೆ ಹ್ಯಾರಿ ನರಿಯ ಹೆಸರು ಹೇಳಿದ ತಕ್ಷಣ ಸಿಂಹ ಶಾಕ್ ಆಗಿ ಈಗಂತಾನೆ ಅರೆ ನಿನ್ನ ಬಂಗಾರದ ಕಡ್ಗ ಎಲ್ಲೋಗಿದೆ ಅದಂತೂ ಹ್ಯಾರಿ ಅಂಕಲ್ ಹತ್ರ ಇದೆ ಅವನ ಮಗನಾದ ಎಡ್ವರ್ಡ್ ಹೇಳಿದ್ದನ್ನು ಕೇಳಿ ವಿಲಿಯಂಗೆ ಎಲ್ಲಾನು ಸರಿಯಾಗಿ ಅರ್ಥ ಆಗಿಬಿಡುತ್ತೆ ಅವನು ಅರ್ಥ ಮಾಡ್ಕೋತಾನೆ ಅವನ ಮಗನನ್ನು ಚೆನ್ನಾಗಿ ಮಾರಿಸಿ ಆ ನರಿ ಇಲ್ಲಿಂದ ಓಡೋಗ್ಬಿಟ್ಟಿದೆ ಅಂತ ರಾಜ ತುಂಬಾನೇ ಕೋಪಗೊಳ್ತಾನೆ ಆಮೇಲೆ ಅವರ ಸಿಪಾಯಿಗಳನ್ನು ಕರೆದು ಹೀಗಂತಾನೆ ನನ್ನ ಮಗನನ್ನ ಮೋಸ ಮಾಡಿ ಅವನು ಹೋಗಿ ಅವನನ್ನ ಜೀವಂತ ಅಥವಾ ಸತ್ತಾಗೆ ತಕೊಂಡ್ಬನ್ನಿ ಇನ್ನೊಂದು ಕಡೆ ನರಿ ತುಂಬಾ ಖುಷಿಯಿಂದ ಈ ಬಂಗಾರದ ಬಳೆಯನ್ನು ನೋಡ್ತಾ ತುಂಬಾನೇ ಸಂತೋಷ ಪಡ್ತಿರುತ್ತೆ ಮಿಂಕು ಪಕ್ಷಿ ಮೇಲೆ ಬೀಳುತ್ತೆ ಅದು ಅದರ ಬಳಿ ಬರುತ್ತೆ ಹರಿ ನೀನು ದೊಡ್ಡ ತಪ್ಪು ಮಾಡ್ಬಿಟ್ಟೆ ಸಿಂಹದ ರಾಜ ಸಿಬ್ಬಾಯಿಗಳನ್ನು ಕರೆದು ನೀನನ್ನ ಸಾಯಿಸಿ ಬಿಟ್ಟು ಕರ್ಕೊಂಡ್ಬರ ಕೇಳಿದ್ದಾರೆ ನನ್ ಕನ್ಸುತ್ತೆ ಈ ಸಲ ನಿನ್ನ ಖಂಡಿತ ಸಾಯಿಸ್ತಾರಂತ ಮಿಂಕು ಪಕ್ಷಿಯ ಮಾತನ್ನು ಕೇಳಿ ನರಿ ತುಂಬಾನೇ ಭಯ ಪಡುತ್ತೆ ತಕ್ಷಣ ಅದು ಅಲ್ಲಿಂದ ಓಡೋಗ್ಬಿಡುತ್ತೆ ಆದ್ರೆ ಅದಕ್ಕೆ ಎಲ್ ತಪ್ಪಸ್ಕೊಂಡು ಹೋಗೋದು ಅಂತ ಗೊತ್ತಿಲ್ಲ ಅವಾಗ ಅದಕ್ಕೆ ಕಾಣ್ಸುತ್ತೆ ತುಂಬಾ ಸೈನಿಕರು ಅದರ ಬಳಿ ನಡ್ಕೊಂಡ್ ಬರ್ತಿದಾರಂತ ನರಿ ಅಲ್ಲಿ ಬಚ್ಚಿಟ್ಕೊಳ್ಳೋದಕ್ಕಂತ ಜಾಗ ಹುಡುಕುತ್ತೆ ಆದ್ರೆ ಅದಕ್ಕೆ ಜಾಗ ಸಿಕ್ಕಿಲ್ಲ ಸಡನ್ ಆಗಿ ಅದಕ್ಕೆ ಒಂದು ನದಿ ಕಾಣಿಸುತ್ತೆ ಅದು ಆ ನದಿಯೊಳಗಡೆ ತುಂಬ ಬಿಡುತ್ತೆ ಬಿಲಿಯಂ ಸಿಂಹದ ಸಿಪಾಯಿಗಳು ಸ್ವಲ್ಪ ತಾದ್ಮೇಲೆ ಅಲ್ಲಿಂದ ಹೊಟ್ಟೋಗುತ್ತೆ ಹಾರ್ ನದಿಯಿಂದ ತಲೆ ಆಚೆ ತೆಗೆದು ನೋಡಿದಾಗ ಅಲ್ಲಿ ಯಾರು ಇರೋದಿಲ್ಲ ಅವನು ಆ ನದಿಯಿಂದ ಆಚೆ ಬರೋಣ ಅನ್ಕೊಂಡಿರುವಾಗ ಸಡನ್ ಆಗಿ ಆ ನದಿಯಲ್ಲಿ ಬಂಗಾರು ಬಣ್ಣದ ಬೆಳಕು ಕಾಣಿಸುತ್ತೆ ಆ ಬೆಳಕಿನಿಂದ ಒಂದು ದೇವತೆ ಆಚೆ ಬರ್ತಾಳೆ ಒಂದು ಶಾಪದ ಕಾರಣದಿಂದ ತುಂಬಾ ವರ್ಷ ನಾನು ಈ ನದಿಯಲ್ಲೇ ಇದ್ದೆ ನನಗೆ ಶಾಪ ವಿಮುಕ್ತಿ ಯಾವಾಗ ಸಿಗುತ್ತಂದ್ರೆ ಒಂದು ಕುತಂತ್ರ ಜಂತು ಕೈಯಲ್ಲಿ ಬಂಗಾರವನ್ನು ಇಟ್ಕೊಂಡು ಈ ನದಿಯೊಳಗಡೆ ಮುಳುಗುತ್ತೋ ಹಾಗೆ ನನಗೆ ಶಾಪ ವಿಮುಕ್ತಿ ಸಿಗುತ್ತೆ ನನಗೆ ಶಾಪ ವಿಮುಕ್ತಿ ಆಗಿದೆ ನಿನ್ನ ಒಂದು ಇಚ್ಛೆಯನ್ನು ಪೂರೈಕೆ ಮಾಡ್ತೀನಿ ಹ್ಯಾರಿಸ್ಯಾರ್ಗೆ ಯಾವಾಗ್ಲೂ ಈ ಕಾಡಿನ ರಾಜ ಆಗ್ಬೇಕು ಅಂತ ಆಸೆ ಆದ್ರೆ ಅವನು ಗೊತ್ತಿದ್ದು ಕಾಡಿನ ರಾಜ ಸಿಂಹ ಮಾತ್ರನೇ ಆಗಕ್ಕಾಗುತ್ತಂತ ನನಗೆ ಈ ನನ್ನ ಶರೀರದಿಂದ ನನಗಿಷ್ಟ ಏನು ಅಂದ್ರೆ ಮಾಡು ನಾನು ಸಿಂಹದಂತೆ ಕಾಣಬೇಕು ಸರಿ ಶರೀರ ನಿನ್ನ ಮಾತು ಮಾತ್ರ ಸಿಂಹದ ತರ ಇರುತ್ತೆ ಆದ್ರೆ ನಿನ್ನ ಆತ್ಮ ನರಿಯಾಗಿರುತ್ತೆ ಅದನ್ನ ಮರೆತೋಗಿ ನಿಜವಾದ ಸಿಂಹದ ಜೊತೆ ಜಗಳ ಮಾಡಬೇಡ ಒಂದ್ ವೇಳೆ ನಿಜವಾದ ಸಿಂಹದ ಕೈಯಲ್ಲಿ ನೀನು ಏಟು ತಿಂದ್ರೆ ನೀನು ಮತ್ತೆ ನರಿಯಾಗಿ ಬದಲಾಗ್ತೀಯಾ ಹೇಳಿ ದೇವತೆ ಅಲ್ಲಿಂದ ಮಾಯ ಆಗ್ತಾಳೆ ಹ್ಯಾರಿನರಿ ಒಂದು ಸಿಂಹವಾಗಿ ಬದಲಾಗ್ತಾನೆ ಅವನು ನದಿಯಲ್ಲಿ ಹೋಗಿ ಅವನ್ ಮುಖ ನೋಡ್ತಾನೆ ಅದು ಸಿಂಹ ತರ ಇರೋದನ್ನು ನೋಡಿ ಅವನು ಸಂತೋಷ ಪಡ್ತಾನೆ ಹ್ಯಾರಿನರಿ ಕಾಡಲ್ಲಿರುವ ಎಲ್ಲಾ ಜಂತುಗಳನ್ನು ಹಿಂಸೆ ಮಾಡಕ್ ಶುರು ಮಾಡ್ತಾನೆ ಈಗ ಅವನ್ ಏನ್ ಮಾಡ್ಬೇಕನ್ಸುತ್ತೋ ಅದನ್ ಮಾಡ್ತಿದ್ದ ಯಾವಾಗ ಬೇಕಂದ್ರೆ ಅವಾಗ ಯಾವ ಜಂತುನಾದ್ರೂ ಸಾಯಿಸಿ ತಿಂತಿದ್ದ ಕಾಡಿನ ರಾಜ ಆದ ಬಿಲಿಯಂ ಸಿಂಹಕ್ಕೆ ಗೊತ್ತಾಗುತ್ತೆ ಕಾಡಿಗೆ ಹೊಸ ಸಿಂಹ ಬಂದಿರೋ ವಿಷಯ ಮತ್ತೆ ಅವನು ಕಾಡಿಗೆ ರಾಜ ಆಗ್ಬೇಕು ಅನ್ಕೋತಿದ್ದಾನೆ ಅಂತ ಗೊತ್ತಾಗುತ್ತೆ ಬಿಲ್ಲಿಂ ಸಿಂಹಕ್ಕೆ ತುಂಬಾ ಕೋಪ ಬರುತ್ತೆ ಮತ್ತೆ ಹೀಗಂತಾನೆ ನಾನು ಆ ಸಿಂಹವನ್ನು ಕೊಂದಾಕ್ತೀನಿ ಅದು ನನ್ನ ಕಾಡಿನ ಪ್ರಾಣಿಗಳನ್ನು ಕೊಲ್ತಾ ಇದ್ಯಾ ಹ್ಯಾರಿನರಿ ಸಿಂಹವಾಗಿ ಬದಲಾಗಿ ತುಂಬಾ ಗರ್ವದಿಂದ ಸುತ್ತಾಡ್ತಿತ್ತು ಆಗ ಸಡನ್ ಆಗಿ ವಿಲಿಯಂ ಸಿಂಹ ಅದರ ಮುಂದೆ ಬರುತ್ತೆ ಕೋಪದಿಂದ ಹೀಗನ್ನುತ್ತೆ ಯಾರ್ ನೀನು ಯಾಕೆ ನೀನು ಇಲ್ಲಿಗೆ ಬಂದಿದ್ಯಾ ನಿನಗೆ ಗೊತ್ತಿಲ್ವಾ ಇದು ನನ್ನ ಸಾಮ್ರಾಜ್ಯ ಅಂತ ಆದ್ರೆ ಹ್ಯಾರಿ ನರಿ ಪಾಪ ಮರ್ತೋಗಿತ್ತು ದೇವತೆ ಏನ್ ಹೇಳಿದ್ಲು ಅಂತ ಅದರ ಆತ್ಮ ನರಿಯಾಗಿ ಸಿಂಹದ ಜೊತೆ ಜಗಳ ಮಾಡಿದ್ರೆ ಅದಿ ನರಿಯಾಗಿ ಬದಲಾಗತ್ತೆ ಅಂತ ಹ್ಯಾರಿ ನರಿ ತುಂಬಾ ಗರ್ವದಿಂದ ಹೀಗನ್ನುತ್ತೆ ಈ ಕೋಡಿನ ಹೋರಾಟ ಆಗೋಗ್ಲಿ ಅದ್ರಲ್ಲೇ ಗೊತ್ತಾಗುತ್ತೆ ಅದನ್ ಕೇಳಿದ ಬಿಲಿಯಂ ಸಿಂಹಕ್ಕೆ ತುಂಬಾನೇ ಕೋಪ ಬರುತ್ತೆ ಇಬ್ರು ಜಗಳ ಮಾಡೋದನ್ನ ಶುರು ಮಾಡ್ತಾರೆ ಸಿಂಹ ತುಂಬಾ ಈಸಿಯಾಗಿ ನರಿಯನ್ನು ಎತ್ತಿ ಬಿಸಾಕ್ ಬಿಡುತ್ತೆ ಸ್ವಲ್ಪ ಸಮಯದಲ್ಲೇ ಹ್ಯಾರಿನ ಒಂದ್ ಗತಿ ಮಾಡಿಬಿಡುತ್ತೆ ಆಗ ಹ್ಯಾರಿ ನರಿ ಕೆಳಗಡೆ ಬಿದ್ದಿದ ತಕ್ಷಣ ಅದರ ನಿಜ ರೂಪಕ್ಕೆ ಅದು ಬದ್ಲಾಗ್ಬಿಡುತ್ತೆ ಅವ್ರಿ ಇಬ್ಬರ ಜಗಳ ಮಿಂಕು ಪಕ್ಷಿ ಕೂಡ ನೋಡ್ತಾ ಇತ್ತು ಹ್ಯಾರಿ ನರಿ ಮೇಲೆ ಮಿಂಕು ಪಕ್ಷಿ ಅಲ್ಲಿಗೆ ಬಂದು ಹೀಗನ್ನುತ್ತೆ ಇವನು ರಾಜ ಆಗ್ಬೇಕಂತ ಕೊನೆಗೆ ಪ್ರಾಣನೇ ಬಿಟ್ಬಿಟ್ಟ ನಾನ್ ಹೇಳ್ದೆ ಕಾಡಿನ ರಾಜ ಸಿಂಹನೇ ಆಗಬಲ್ಲ ಅಂತ ಆದ್ರೆ ಇವನು ಕೇಳಿಲ್ಲ ಅವತ್ತಿಂದ ಕಾಡಿನ ಎಲ್ಲಾ ಜಂತುಗಳು ಹಿಂಸೆ ಇಲ್ಲದೆ ಸಂತೋಷವಾಗಿ ಜೀವಿಸ್ತಿದ್ರು